Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿಗಾಗಿ ನಡೆಯುವಂತಹ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು, ಅದರೊಂದಿಗೆ ಆದರ್ಶ ವಿದ್ಯಾಲಯ ಆಗಿರಬಹುದು. ಇನ್ನು ಇಲ್ಲಿ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳುವಂತಹ ಒಂದು ಪ್ರಶ್ನೆ ಏನು ಅಂದರೆ, ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿರ್ತಾರೆ, ಇಲ್ವಾ ಅಂದರೆ ಕೂಡಿಸಿ ಬರೆಯಿರಿ ಅಂತ ಕೊಟ್ಟಿರ್ತಾರೆ. ಹಾಗಾದರೆ ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ಬಿಡಿಸಿ ಬರೆಯಿರಿ ಹಾಗೂ ಕೂಡಿಸಿ ಬರೆಯಿರಿ ಎನ್ನುವಂತಹ ಶಬ್ದಗಳೇನಿರ್ತಾವಲ್ಲ ಅವುಗಳ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ಇಲ್ಲಿ ನೋಡ್ಬೋದು ಈ 5ನೇ ತರಗತಿ ಏನು ಕಲಿತಾ ಇದ್ದಾರೆ ವಿದ್ಯಾರ್ಥಿಗಳೇ, ತಮಗೋಸ್ಕರ ಈ ವಿಡಿಯೋವನ್ನು ಮಾಡಿರ್ತೀನಿ. ಇಲ್ಲಿ ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ನೋಡು ಪ್ಲಸ್ ಅಲ್ಲಿ ಅಂತ ಇದೆಯಲ್ಲ, ಇದನ್ನು ತಾವೇನು ಮಾಡ್ಬೇಕು, ಇಲ್ಲಿ ಎರಡೂ ಪದಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ನೋಡು ಪ್ಲಸ್ ಅಲ್ಲಿ. ಇದನ್ನು ತಾವೇನು ಮಾಡ್ತೀರಿ, ನೋಡು ಪ್ಲಸ್ ಅಲ್ಲಿ ಅಂತಲೇ ಬರೀತೀರಿ. ಆದ್ರೆ ಹಾಗೆ ಬರಿಬಾರ್ದು, ಅದನ್ನು ಯಾವ ರೀತಿ ಬರಿಬೇಕು, ಇಲ್ಲಿ ನೋಡಲ್ಲಿ ಅಂತ ಬರಿಬೇಕು. ನೋಡಲ್ಲಿ ಈ ರೀತಿಯಾಗಿ ಬರಿತಾ ಹೋಗಬೇಕು. ಇನ್ನು ಅಲ್ಲಿ ಪ್ಲಸ್ ಅಲ್ಲಿ ಅಂತಿದೆಯಲ್ಲ, ಇದು ಏನಾಗುತ್ತಾ, ಅಲ್ಲಲ್ಲಿ ಈ ರೀತಿ ಬರಿಬೇಕು. ಅಲ್ಲಲ್ಲಿ ಈ ರೀತಿ ಬಿಡಿಸಿ ಬರಿಬೇಕಾಗುತ್ತದೆ. ಮೂರನೇದಾಗಿ ಮಾತು ಪ್ಲಸ್ ಅನ್ನು ಮಾತನ್ನು ಈ ರೀತಿಯಾಗಿ ಬರೀರಿ, ಮಾತನ್ನು. ಇನ್ನು ನೆಕ್ಸ್ಟು ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು ಈ ರೀತಿಯಾಗಿ ಬರೀರಿ, ಮೇಲಿಟ್ಟು ಈ ರೀತಿ. ಇನ್ನು 1 ಪ್ಲಸ್ 1 ಒಂದೊಂದು ಒಂದೊಂದು ಈ ರೀತಿಯಾಗಿ ಬರಿಬೇಕಾಗುತ್ತದೆ. ನೋಡ್ಬೋದು ಇಲ್ಲಿ ನೋಡು ಪ್ಲಸ್ ಅಲ್ಲಿ ಅಂತಿದೆಯಲ್ಲ, ಈ ಡು ಇದೆಯಲ್ಲ ನೋಡು ಅಂತ, ಅದು ಡ ಆಗುತ್ತೆ, ನೋಡಲ್ಲಿ. ಇನ್ನು ಅಲ್ಲಲ್ಲಿ ಅಂತಿದೆಯಲ್ಲ, ಅಲ್ಲಿ ನೋಡಿ ಅಲ್ಲಲ್ಲಿ ಈ ರೀತಿಯಾಗಿ ಇದು ಬಳಕೆಯಾಗುತ್ತದೆ. ಇನ್ನು ಮಾತು ಪ್ಲಸ್ ಅನ್ನು ಮಾತನ್ನು. ಇನ್ನು ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು, 1 ಪ್ಲಸ್ 1 ಒಂದೊಂದು ಈ ರೀತಿಯಾಗಿ ತಾವು ಬಿಡಿಸಿ ಬರೀಬೇಕಾಗುತ್ತದೆ. ಇಲ್ಲಿ ಕಣ್ಗಟ್ಟು. ಇನ್ನು ಮೈ ತೊಳೆ ಅಂತಿದೆಯಲ್ಲ, ಮೈ ಪ್ಲಸ್ ತೊಳೆ ಮೈದೊಳೆ. ಇನ್ನು ತಲೆ ಪ್ಲಸ್ ತೂಗು ತಲೆದೂಗು, ತಲೆದೂಗು ಈ ರೀತಿ ಬರಿಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಬೆಟ್ಟದಾವರೆ. ಇನ್ನು ನೆಕ್ಸ್ಟು ಕಣ್ ಪ್ಲಸ್ ಪನಿ ಕಂಬನಿ, ಕಂಬನಿ. ಅದೇ ರೀತಿ ಮೈ ಪ್ಲಸ್ ತುಂಬಿ ಮೈದುಂಬಿ.
ಇಲ್ಲಿ ಕದ ಜಾಗದಲ್ಲಿ ನೋಡ್ಬೋದು, ಇಲ್ಲಿ ಮನೆ ಕೆಲಸ ಇದೆಯಲ್ಲ, ಕೇದ ಜಾಗದಲ್ಲಿ ಗೆ ಬಂದಿದೆ. ಮತ್ತು ಇಲ್ಲಿ ಬಂಡೆ ಪ್ಲಸ್ ಕಲ್ಲು ಇದೆಯಲ್ಲ, ಬಂಡೆ ಗಲ್ಲು, ಈ ಕದ ಜಾಗದಲ್ಲಿ ಗ ಬಂದಿದೆ. ಇನ್ನು ಕಣ್ ಪ್ಲಸ್ ಕಟ್ಟು, ಇದು ಕಣ್ಗಟ್ಟು. ಮೈ ಪ್ಲಸ್ ತುಳಿ, ತದ ಜಾಗದಲ್ಲಿ ದೋ ಬಂದಿದೆ. ತಲೆ ಪ್ಲಸ್ ತೂಗು, ತಲೆ ದೂಗು. ಇಲ್ಲಿ ತೂದ ಜಾಗದಲ್ಲಿ ದೂ ಬಂದಿರುತ್ತದೆ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಕಣ್ ಪ್ಲಸ್ ಪಣಿ, ಕಂಬನಿ. ಅಂದರೆ ಪದ ಜಾಗದಲ್ಲಿ ಬ ಬಂದಿರುತ್ತದೆ. ಮೈ ಪ್ಲಸ್ ತುಂಬಿ, ಮೈ ದುಂಬಿ. ಈ ರೀತಿಯಾಗಿ ಉದಾಹರಣೆಗಳು ಬರುತ್ತವೆ. ಊರನ್ನು ಅಂತಿದೆಯಲ್ಲ, ಇಲ್ಲಿ ನಾವೇನ್ ಮಾಡ್ಬೇಕು, ಮೊದಲನೇದಾಗಿ ಊರು ಅಂತ ಬರೀಬೇಕು. ಊರು ಪ್ಲಸ್ ಇಲ್ಲಿ ಅನ್ನು, ಊರನ್ನು ಆಗುತ್ತೆ, ಅ ಬರುತ್ತೆ ಇಲ್ಲಿ ಊರನ್ನು. ಇನ್ನು ಬೇರೊಬ್ಬ ಅಂತಿದೆಯಲ್ಲ, ಬೇರೆ ಬೇರೆ ಪ್ಲಸ್ ಒಬ್ಬ. ಅದೇ ರೀತಿ ಮೇಲೇರು ಅಂತಿದೆಯಲ್ಲ, ಮೇಲೆ ಮೇಲೆ ಪ್ಲಸ್ ಏರು. ಇನ್ನು ನೆಕ್ಸ್ಟ್ ಹಣ್ಣಾಗು ಅಂತಿದೆಯಲ್ಲ, ಇಲ್ಲಿ ಹಣ್ಣು, ಇಲ್ಲಿ ಹಣ್ಣು ಪ್ಲಸ್ ಆಗು. ಅದೇ ರೀತಿ ನಮ್ಮೂರು ಅಂತಿದೆಯಲ್ಲ, ನಮ್ಮ ಪ್ಲಸ್ ಊರು, ಇಲ್ಲಿ ಊರು. ಈ ರೀತಿ ಬಿಡಿಸಿ ಬರಿಬೇಕು. ಇಲ್ಲಿ ಊರನ್ನು ಅಂತಿದೆಯಲ್ಲ, ಇಲ್ಲಿ ಊರು ಮೊದಲು ಬರಿಬೇಕು. ಇಲ್ಲಿ ರ ಇರುತ್ತಲ್ಲ, ಇದರಲ್ಲಿ ಅ ಇರುತ್ತೆ, ಹಾಗಾಗಿ ಊರು ಪ್ಲಸ್ ಹಣ್ಣು. ಇಲ್ಲಿ ಬೇರೊಬ್ಬ ಅಂತಿದೆಯಲ್ಲ, ಬೇರೆ ಆದಮೇಲೆ ಇಲ್ಲಿ ರೋದಲ್ಲಿ ಓ ಇರುತ್ತೆ, ಸೊ ಹಾಗಾಗಿ ಇಲ್ಲಿ ಒಬ್ಬ. ಇನ್ನು ಮೇಲೇರು ಅಂತಿದೆಯಲ್ಲ, ಮೇಲೆ ಮೊದಲು ಬರೋದು, ಇಲ್ಲಿ ಲೇ ಅಂತಿರುತ್ತೆ, ಅಂದರೆ ಅದರಲ್ಲಿ ಲೇ ಅಕ್ಷರಲ್ಲಿ ಎ ಇರುತ್ತದೆ, ಹಾಗಾಗಿ ಏರು. ಇನ್ನು ಹಣ್ಣಾಗು ಇದೆಯಲ್ಲ, ಹಣ್ಣು ಮೊದಲು ಬರಿಬೇಕು. ಅಲ್ಲಿ ಏನಾಗುತ್ತೆ, ನಾ ಅನ್ನುವಂಥ ಪದದಲ್ಲಿ ಆ ಇರುತ್ತದೆ, ಹಾಗಾಗಿ ಆಗು. ಇನ್ನು ನಮ್ಮೂರಲ್ಲಿ ನಮ್ಮ ಪ್ಲಸ್ ಬರಿಬೇಕು ಮೊದಲಿಗೆ, ನಮ್ಮ ಪ್ಲಸ್ ಊರು, ಮೂ ಒಳಗಡೆ ಊ ಇರುತ್ತದೆ, ಹಾಗಾಗಿ ಈ ರೀತಿ ತಾವು ಬರಿಬೇಕಾಗುತ್ತದೆ.